ಶುಭೋದಯ. ಇವತ್ತು ಸುಕೃತಿ ಪುಸ್ತಕ ಬಳಗಕ್ಕೆ ನಾನು ಪರಿಚಯಿಸಲಿರುವ ಪುಸ್ತಕ ಡೇವಿಡ್ ಫ್ರಾಲಿ ಅವರು ಅಲಿಯಾಸ್ ಆಚಾರ್ಯ ವಾಮದೇವ ಶಾಸ್ತ್ರಿಗಳು ಬರೆದ ನಾ ಹೇಗೆ ಹಿಂದುವಾದೆ ಎನ್ನುವಂಥ ಒಂದು ಉತ್ಕೃಷ್ಟ ಪುಸ್ತಕ. ಜಗತ್ತಿನಲ್ಲಿ ರಿಲಿಜನ್ಗಳನ್ನು ಅಧ್ಯಯನ ಮಾಡಲಿಕ್ಕೆ ಬಯಸುವ ವಿದ್ಯಾರ್ಥಿಗೆ ಬರ್ಟ್ರಂಡ್ ರಸೆಲ್ ಅವರ ನಾನೇಕೆ ಕ್ರೈಸ್ತನಲ್ಲ, ಇಬ್ನು ವಾರಾಕ್ ಅವರ ನಾನೇಕೆ ಮುಸ್ಲಿಮನಲ್ಲ ಅನ್ನುವ ಪುಸ್ತಕಗಳ ಜೊತೆಗೆ ಆ ಸಾಲಿನಲ್ಲಿ ನಿಲ್ಲಬಲ್ಲಂಥ ಒಂದು ಸರ್ವೋತ್ಕೃಷ್ಟ ಕೃತಿ. ವೈಶ್ವಿಕ ಸನಾತನ ಧರ್ಮವನ್ನು ಜಗತ್ತಿಗೆ ಬೃಹದಾಕಾರವಾಗಿ ತೆರೆದಿಡಬಲ್ಲಂಥ ಒಂದು ಅತ್ಯುತ್ಕೃಷ್ಟ ಮೌಲಿಕ ಪುಸ್ತಕ ಅಂತ ನಾನು ಭಾವಿಸ್ತೇನೆ. ಅಮೆರಿಕದಲ್ಲಿ ಕ್ರಿಶ್ಚಿಯನ್ ಆಗಿ ಜನಿಸಿ 1991ರಲ್ಲಿ ಭಾರತದ ವೈದಿಕ ಧರ್ಮದ ಕಡೆಗೆ ಆಕರ್ಷಿತರಾಗಿ ಮುಂಬಯಿಯ ಮಸೂರಾಶ್ರಮದಲ್ಲಿ ನಡೆದಂತಹ ಸರಳ ಶುದ್ಧಿ ಕಾರ್ಯಕ್ರಮದ ಮೂಲಕ ಹಿಂದುವಾಗಿ ಮತಾಂತರಗೊಂಡಂತಹ ಡೇವಿಡ್ ಫ್ರಾಲಿ ಅವರು ಅನೇಕ ವರ್ಷಗಳ ನಂತರ 1996ರಲ್ಲಿ ಆಚಾರ್ಯ ವಾಮದೇವ ಶಾಸ್ತ್ರಿಗಳೆಂಬ ಬಿರುದನ್ನು ತಮ್ಮ ಸ್ವಪ್ರಯತ್ನದಿಂದ ಪಡ್ಕೊಳ್ತಾರೆ. ಪ್ರಸಕ್ತ ನ್ಯೂ ಮೆಕ್ಸಿಕೋದ ಸಂತಾಫೆನ American Institute of Vedic Studies ಸಂಸ್ಥೆಯ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ಕಂಡಂತೆ ಪ್ರಾಚೀನ ಭಾರತದ ವೈದಿಕ ಧರ್ಮವು ಅತ್ಯಂತ ವೈಜ್ಞಾನಿಕ ತಳಹದಿಯಲ್ಲಿ ನಿಲ್ಲಬಲ್ಲಂತಹ ಒಂದು ವೈಶ್ವಿಕ ಧರ್ಮ. ಇಲ್ಲಿ ಪ್ರಶ್ನೆಗೆ, ಸಂವಾದಕ್ಕೆ, ಪರಿವರ್ತನೆಗೆ, ಪ್ರಯೋಗಕ್ಕೆ ಮತ್ತು ಚರ್ಚೆಗೆ ಆಸ್ಪದ ಅವಕಾಶ ಇರುವಂಥ ಜಗತ್ತಿನ ಏಕೈಕ ಧರ್ಮ, ವೈಜ್ಞಾನಿಕವಾಗಿ ನಿಲ್ಲಬಲ್ಲಂಥದ್ದು ಸನಾತನ ಧರ್ಮ ಅಂತ ಹೇಳ್ತಾರೆ. ಭಾರತದಲ್ಲಿ ಜರ್ನಲಿಸಂ ಕ್ಷೇತ್ರದಲ್ಲಿ ಬಹಳ ಸುದೀರ್ಘವಾದಂಥ ಅನುಭವ ಹೊಂದಿದ್ದಾರೆ. RSSನ ಆರ್ಗನೈಸರ್ ಪತ್ರಿಕೆಗೆ, India Times, India Post, Sitaram Goel ಅವರ Voice of India, Hinduism Today, BJP Today ಮೊದಲಾದ ಪತ್ರಿಕೆಗಳಲ್ಲಿ ಹಲವು ಕಾಲ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿದ್ದಾರೆ. ಸುಭಾಷ್ ಕಾಕ್, ನವರತ್ನ ಎಸ್ ರಾಜಾರಾಮ್ರಂತಹ ಒಂದು ದಿಗ್ಗಜ ಇತಿಹಾಸಜ್ಞರ ಜೊತೆಗೆ ಸಮೀಪದಲ್ಲಿ ಒಡನಾಟ ಇದ್ದಂತಹ ಪುಣ್ಯಾತ್ಮ ಇವರು. ಇವರ ಬಾಲ್ಯ ಕ್ಯಾಥೋಲಿಕ್ ಸಂಪ್ರದಾಯಗಳ ಮತ್ತು ಚರ್ಚಿನ ಆಸ್ಪಾಸ್ನಲ್ಲಿ ನಡೆಯುತ್ತೆ. ಕೇವಲ ನೇತ್ಯಾತ್ಮಕ ಕಲ್ಪನೆಗಳ ತಳಹದಿನಲ್ಲಿ ಇವರು ಧಾರ್ಮಿಕ ಪ್ರಜ್ಞೆ ಬೆಳೆದು ಬಂದಿರುತ್ತೆ. ಪಾಪ ಪ್ರಜ್ಞೆ, ಭಯ, ಸಂಶಯ, ಅಪರಾಧಿ ಭಾವ, ಶಾಶ್ವತ ನರಕದ ಬೆದರಿಕೆ, ಆಮೇಲೆ ಹಬ್ಬ ಅಂದರೆ ಪಿಶಾಚಿಗಳ ಹಬ್ಬ, ಹ್ಯಾಲೋವಿನ್ ಫೆಸ್ಟಿವಲ್, ಈ ಸಂಪ್ರದಾಯದ ನಡುವಲ್ಲಿ ಬೆಳೆದು ಬಂದಂಥ ಇವರಿಗೆ ತನ್ನ ಮನಸ್ಸಿನಲ್ಲಿ ಹುಟ್ಟಿದಂಥ ಅನೇಕ ಆಧ್ಯಾತ್ಮಿಕ ಪ್ರಶ್ನೆಗಳಿಗೆ ಚರ್ಚ್ ಆಗಲಿ ಕ್ರಿಶ್ಚಿಯಾನಿಟಿ ಆಗಲಿ ಉತ್ತರ ಕೊಡೋದ್ರಲ್ಲಿ ಸೋತು ಹೋಗುತ್ತೆ. ಈ ಪ್ರಶ್ನೋತ್ತರದ ಪರಂಪರೆ ಅವರ ಮತದಲ್ಲಿ ಇಲ್ಲ. ಪ್ರವಾದಿ ಹೇಳಿದ್ದನ್ನು, ಕಮಾಂಡ್ಮೆಂಟ್ಗಳನ್ನು ಕಣ್ಣು ಮುಚ್ಚಿ ಒಪ್ಪಿಕೊಳ್ಳುವಂಥ ಸಂಪ್ರದಾಯ ಅಲ್ಲಿ ತಲೆತಲಾಂತರಗಳಿಂದ ಬೆಳೆದು ಬಂದಿತ್ತು. ಇದೆಲ್ಲದರಿಂದ ಅತೃಪ್ತರಾದ ಅವರು ತನ್ನ ಪ್ರಶ್ನೆಗಳಿಗೆ ಪ್ರಾಯಶಃ ಉತ್ತರ ಸಿಗಬಹುದು ಅಂತ ವಾಲಿದ್ದು ಪಾಶ್ಚಾತ್ಯ ಬೌದ್ಧಿಕತೆ ಅಥವಾ ತತ್ವಶಾಸ್ತ್ರದ ಕಡೆಗೆ. ಕ್ಯಾಂಟ್, ಹೆಗೆಲ್, ಬರ್ಟ್ರಂಡ್ ರಸೆಲ್ ಮೊದಲಾದ ದಿಗ್ಗಜ ತತ್ವಶಾಸ್ತ್ರಜ್ಞರನ್ನು ಹಲವು ಕಾಲಗಳ ವರ್ಷ ಅಭ್ಯಾಸ ಮಾಡಿ, ಅಧ್ಯಯನ ಮಾಡಿ ಅವರು ಕಂಡುಕೊಂಡದ್ದೇನು ಅಂತಂದರೆ, ಈ ತತ್ವಶಾಸ್ತ್ರ ವೆಸ್ಟರ್ನ್ ತತ್ವಶಾಸ್ತ್ರ ಏನಿದೆ ಅದು ಕೊನೆಯಾಗುವಂಥದ್ದು ಶೂನ್ಯವಾದದಲ್ಲಿ ಅಥವಾ ನಾಸ್ತಿಕ್ಯದಲ್ಲಿ. ಅದು ಒಬ್ಬ ವ್ಯಕ್ತಿಯ ಮಾನಸಿಕ ದೌರ್ಬಲ್ಯಕ್ಕೆ ಕಾರಣ ಆಗ್ತದೆ ಹೊರತು ಮಾನಸಿಕ ಪರಿಪುಷ್ಟತೆಗೆ ಅದು ಸಹಾಯಕ ಆಗಲ್ಲ ಅನ್ನುವಂಥ ಸತ್ಯವನ್ನು ಅವ್ರು ಕಂಡುಕೊಳ್ತಾರೆ. ಈ ಮೆಕ್ಯಾನಿಕಲ್ ಪಾಶ್ಚಾತ್ಯ ಯಾಂತ್ರಿಕ ಜಗತ್ತಿನ ಪೊಳ್ಳುತನ ಅವರಿಗೆ ಗಾಢವಾಗಿ ಅರಿವಾಗಿರುತ್ತೆ. ಅಲ್ಲಿಂದ ಅವರು ಹೊರಳೋದು ಮಾಂತ್ರಿಕವಾದಂತಹ ಪೌರ್ವಾತ್ಯ ಆಧ್ಯಾತ್ಮಿಕತೆ ಕಡೆಗೆ. ಅನುಭಾವ ಮತ್ತು ಅನುಭವ ಇವುಗಳ ಎರಡರ ಸಮ್ಮಿಳನವಾಗಿ ಬರುವಂತಹ ವೈಜ್ಞಾನಿಕತೆ, ಸೃಜನಶೀಲತೆ ಮತ್ತು ನವನಾವೀನ್ಯತೆಗಳನ್ನು ಹೊಂದಿದಂಥ ಸನಾತನ ಧರ್ಮಕ್ಕೆ ಇವರನ್ನು ಕಣ್ಣು ತೆರೆಸುವಂಥ ಪುಸ್ತಕ ಹರ್ಮನ್ ಹೆಸ್ ಬರೆದ ವೆಸ್ಟ್ ಟು ಈಸ್ಟ್, ಪೂರ್ವದತ್ತ ಪಯಣ ಅನ್ನುವಂಥ ಪುಸ್ತಕ. ಇವರು ಇದು ತನಕ ತನ್ನ ಜಿಜ್ಞಾಸೆಗೆ ಕಂಡಂಥ ಅನೇಕ ಪ್ರಶ್ನೆಗಳಿಗೆ ಎಲ್ಲೂ ಸಿಗದ ಉತ್ತರ ಇವರಿಗೆ ಪೌರ್ವಾತ್ಯ ದರ್ಶನಗಳಲ್ಲಿ ದೊರೆಯುತ್ತೆ. ಇದು ಸಾಧನೆ, ಪ್ರಯೋಗ ಮತ್ತು ಅನುಸಂಧಾನಗಳಿಂದ ಪರಿಪುಷ್ಟವಾದಂಥ ಒಂದು ಪರಂಪರೆ ಅನ್ನುವಂಥದ್ದು ಬಹಳ ಬೇಗ ಅವರಿಗೆ ಮನದಟ್ಟಾಗುತ್ತೆ. ನೋಡಿ, ಪಾಶ್ಚಾತ್ಯ ಜಗತ್ತಿನಲ್ಲಿ 15ನೇ ಶತಮಾನದಲ್ಲಿ ಪುನರುತ್ಥಾನ ಅಥವಾ ರೆನೈಸನ್ಸ್ ಅನ್ನುವಂಥ ದೊಡ್ಡ ಒಂದು ಬಿರುಗಾಳಿ ಬೀಸುತ್ತೆ. ಅದು ಈ ಪ್ರಾಟೆಸ್ಟೆಂಟ್ ಕಲ್ಚರ್ ಬರುತ್ತೆ, ಅಲ್ಲಿಂದ ವೈಜ್ಞಾನ ಪರಿಪುಷ್ಟವಾಗುತ್ತೆ. ಇಡೀ ವೈಜ್ಞಾನಿಕ ಸಾಧನೆ ವೆಸ್ಟರ್ನ್ ಕಲ್ಚರ್ನಲ್ಲಿ ನಡೆದಿರುವಂಥದ್ದು ಈ ಒಂದು ಪ್ರಕ್ರಿಯೆಯ ನಂತರ. ಆದರೆ ಅದು ಎಕ್ಸ್ಟರ್ನಲ್, ಭೌತಿಕವಾದಂತಹ ಬಾಹ್ಯ ಜಗತ್ತಿನ ಸಂಶೋಧನೆಯಲ್ಲಿ, ಮೆಟೀರಿಯಲಿಸ್ಟಿಕ್ ಎಕ್ಸ್ಪ್ಲೋರೇಷನ್ನಲ್ಲಿ ಕೊನೆಗಂಡು ದಾರಿ ತಪ್ಪುತ್ತೆ. ಮಾನವ ಹಕ್ಕುಗಳ ಹೋರಾಟ, ಸ್ತ್ರೀ ವಿಮೋಚನೆ, ಮಾರ್ಕ್ಸ್ವಾದ, ವರ್ಣ ವಿರೋಧಿ ಚಳುವಳಿಗಳು, ಯುದ್ಧ ವಿರೋಧಿ ಚಳುವಳಿಗಳು ಇವೆಲ್ಲ ಹುಟ್ಟುವಂಥದ್ದು ಇದರ ಆಫ್ಶೂಟ್ ಆಗಿ. ಆದರೆ ಇವರೆಲ್ಲರೂ ಅಂತರಂಗದ ಬೆಳಕನ್ನು ಕಾಣುವಂಥ ಪ್ರಯತ್ನವನ್ನು ಮಾಡೋದೇ ಇಲ್ಲ. ಆ ಅಂತರಂಗದ ಬೆಳಕನ್ನು ಜಗತ್ತಿಗೆ ಮೊಟ್ಟ ಮೊದಲು ತೋರಿಸಿದ್ದು ಭಾರತದ ಆಧ್ಯಾತ್ಮಿಕತೆ, ಯೋಗ, ಧ್ಯಾನ, ವೇದ ವೇದಾಂತಗಳನ್ನು ಒಳಗೊಂಡ ವೈಶ್ವಿಕ ಅಥವಾ ವೈದಿಕ ಸನಾತನ ಧರ್ಮ. ಹೀಗೆ ಒಂದೊಂದು ಸಂಶೋಧನೆ ಮಾಡ್ತಾ ಮಾಡ್ತಾ ಅವರು ಟಾವೋಯಿಸಮನ್ನು ಅಧ್ಯಯನ ಮಾಡ್ತಾರೆ, ಆಮೇಲೆ ಬುದ್ಧಿಸಮನ್ನು ಅಧ್ಯಯನ ಮಾಡ್ತಾರೆ, ಚೈನೀಸ್ ಕಲ್ಚರ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ, ಜೈನರ ಸಿದ್ಧಾಂತಗಳನ್ನು ಅಧ್ಯಯನ ಮಾಡ್ತಾರೆ, ಸೂಫಿಸಮ್ ಕಡೆಗೆ ಅವರ ಗಮನ ಹೋಗುತ್ತೆ. ಆಮೇಲೆ ಆರ್ಯ ಸಮಾಜದ ಮೂಲಕ ಭಾರತೀಯ ಪರಂಪರೆಗೆ ತೆರೆದುಕೊಳ್ತಾರೆ. ಶೈವ ವೈಷ್ಣವ ತತ್ವಗಳನ್ನು, ಆಮೇಲೆ ಭಾರತೀಯ ಇತರೆ ದರ್ಶನಗಳನ್ನು, ಆಯುರ್ವೇದ, ಜ್ಯೋತಿಷ್ಯ, ಯೋಗ, ಹೀಗೆ ಒಂದು ವಿರಾಟ್ ರೂಪದಿಂದ ವೈಶ್ವಿಕ ಭಾರತದ ವೈದಿಕ ಧರ್ಮ ಇವರಿಗೆ ಕಣ್ ತೆರೆದುಕೊಳ್ಳುತ್ತೆ. ಇಲ್ಲಿ ಭಕ್ತಿಯೋಗ ಇದೆ, ಕರ್ಮಯೋಗ ಇದೆ, ಜ್ಞಾನಯೋಗ ಇದೆ, ರಾಜಯೋಗ ಇದೆ, ಪರಿಪುಷ್ಟವಾದಂಥ ಋಷಿ ಪರಂಪರೆ ಒದಗಿಸಿದಂಥ ಸಾಮಗ್ರಿಗಳಿದ್ದಾವೆ. ಇದನ್ನೆಲ್ಲ ಕಂಡು ದಿಗ್ಮೂಢರಾಗ್ತಾರೆ. ಒಬ್ಬ ಜಿಜ್ಞಾಸುವಿಗೆ ನೇತಿ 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 ಅನ್ನುವಂಥ ತನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳ ಬಲ್ಲಂತಹ ಒಂದು ಪರಂಪರೆ ಇಲ್ಲಿ ಕಾಣುತ್ತಾರೆ. ಶಂಕರರು, ರಮಣರು, ರಾಮಕೃಷ್ಣರು, ಜಿಡ್ಡು ಕೃಷ್ಣಮೂರ್ತಿಗಳು, ಅರವಿಂದರು, ಸಾವರ್ಕರು, ಹೆಡ್ಗೆವಾರ್, ಹೀಗೆ ಅರ್ವಾಚೀನದಿಂದ ಬಂದು ಅನೇಕ ಒಂದು ದಾರ್ಶನಿಕರ ತತ್ವಶಾಸ್ತ್ರಗಳನ್ನು, ಬರವಣಿಗೆಗಳನ್ನು ಇವರು ಅಧ್ಯಯನ ಮಾಡ್ತಾರೆ.
ಇಂಡಿವಿಜುವಲಿ ಕಸ್ಟಮೈಸ್ಡ್ ಧರ್ಮ ಅಂತ ಹೇಳ್ತಾರೆ. ಈ ಭಾರತೀಯ ಹಿಂದೂ ಧರ್ಮ ಅನ್ನುವಂಥದ್ದು ಅತ್ಯಂತ ಕಸ್ಟಮೈಸ್ ಆಗಿ ಒಬ್ಬ ವ್ಯಕ್ತಿಯ ತನ್ನ ಇಂಡಿವಿಜುವಲ್ ಅವಶ್ಯಕತೆಗಳಿಗೆ ತಕ್ಕನಾಗಿ ಒಂದು ಹೆಣೆಯಲ್ಪಟ್ಟಂಥ ಅತ್ಯಂತ ಪ್ರಾಚೀನ ಧರ್ಮ. ಇನ್ನು ಉಳಿದಿದ್ದೆಲ್ಲವೂ ಈ ಸೆಮೆಟಿಕ್ ಪಂಥಗಳು ಅಂತ ಅರ್ವಾಚೀನ ಪಂಥಗಳೇನಿದ್ದಾವೆ ಇವೆಲ್ಲವೂ ಕೂಡ ಒಂದು ಪುಸ್ತಕ, ಒಂದು ಘಟನೆ, ಒಂದು ಪ್ರವಾದಿ, ಒಬ್ಬ ದೇವರು ಹೇಳಿದಂತಹ ಒಂದಷ್ಟು ವಿಚಾರಗಳನ್ನು ಒಳಗೊಂಡಂತಹ ಒಂದು ಸಂಕುಚಿತ ಬೋಧನೆಗಳ ಮೊತ್ತ ಅಂತ ಇವರು ಹೇಳ್ತಾರೆ. ಜಗತ್ತಿನಲ್ಲಿ ವೈಶ್ವಿಕ ಧರ್ಮ ಅನಿಸ್ಕೊಳ್ಳಬಲ್ಲದಂಥದ್ದು ಏಕೈಕ ದಾರ್ಶನಿಕ ಧರ್ಮ ಅಂದರೆ ಅದು ವೈದಿಕ ಧರ್ಮ. ಉಳಿದವೆಲ್ಲವನ್ನು ಮತಗಳು, ಪಂಥಗಳು ಎನ್ನಬಹುದೇ ಹೊರತು ಧರ್ಮ ಅಂತ ಹೇಳೋದಕ್ಕೆ ಬರೋದಿಲ್ಲ ಅಂತ ಇವರು ಹೇಳ್ತಾರೆ. ಧರ್ಮ ಎಂದರೆ ಏನು? ಧರ್ಮ ಎಂದರೆ ಬೆಸೆಯುವಂಥದ್ದು. ಧರ್ಮೋ ಧಾರಯತಿ ಇತಿ ಪ್ರಜಾಹ ಅಂತ ಹೇಳ್ತಾರೆ. ಸರ್ವ ಸಮನ್ವಯ, ಆಲ್ ಇನ್ಕ್ಲೂಸಿವ್, ಯಾರನ್ನೂ ಒಳಗೊಳ್ಳದೇ ಇರದೇ ಇರುವಂತಹ ಧರ್ಮ ಏಕೈಕವಾದ ಸನಾತನ ಧರ್ಮ. ಇಲ್ಲಿ ನಾವು ಧರ್ಮವೇ ಇಲ್ಲ, ದೇವರೇ ಇಲ್ಲ ಅನ್ನುವಂಥ ಹೇಳಿದ ಚಾರ್ವಾಕ ಯತೀಷ್ಟರನ್ನು ಕೂಡ ನಾವು ಋಷಿ ಅಂತ ಗೌರವಿಸಿದಂಥ ಒಂದು ಪರಂಪರೆ. ಒಬ್ಬ ವ್ಯಕ್ತಿಯನ್ನು ಬಂಧನದಿಂದ ಬಿಡುಗಡೆಯತ್ತ, ಮುಕ್ತಿಯತ್ತ, ಅಂತಿಮ ಗುರಿ ಜೀವನದಲ್ಲಿ ಏನು ಅನ್ನುವಂಥ ಪ್ರಶ್ನೆಗೆ ಉತ್ತರವನ್ನು ಕೊಡಬಲ್ಲಂತಹ ಏಕೈಕ ಧರ್ಮ ನಮ್ಮ ಹಿಂದೂ ಧರ್ಮ. ಆನೋ ಭದ್ರಾಹ ಕ್ರತವೋ ಎಂತು ವಿಶ್ವತಃ ಕರ್ಣವಂತೋ ವಿಶ್ವಮಾರ್ಯಂ ಅನ್ನುವಂಥ ವೈಶ್ವಿಕ ಕರೆಗಳನ್ನು ಕೊಟ್ಟಂತಹ ಜಗತ್ತಿನ ಏಕೈಕ ಧರ್ಮ ಸನಾತನ ಧರ್ಮ. ಹಾಗಾಗಿ ಭಾರತವನ್ನು ವಿಶ್ವಗುರು ಅಂತ ಪರಂಪರಾಗತವಾಗಿ ಜಗತ್ತು ಕಂಡಿದೆ, ಗೌರವಪೂರ್ಣವಾಗಿ ಕಂಡಿದೆ. ಈ ಸನಾತನ ಧರ್ಮದಲ್ಲಿ ಸತ್ಯ, ಸ್ವಾತಂತ್ರ್ಯ, ಪ್ರಶ್ನೋತ್ತರಗಳಿಗೆ ಆಸ್ಪದ, ನಿರಂತರ ಪರಿವರ್ತನೆ, ಸರ್ವಸಮನ್ವಯತೆ, ಸೌಹಾರ್ದತೆ, ವಿಶ್ವಭ್ರಾತೃತ್ವ, ಜ್ಞಾನ ಪರಂಪರೆ, ಸ್ವಯಂ ಶೋಧನೆ, ಮುಕ್ತ ಸತ್ಯಾನ್ವೇಷಣೆ ಇವೆಲ್ಲ ಕಲ್ಪನೆ ಇರುವಂತಹದ್ದು ಹಿಂದೂ ಧರ್ಮದಲ್ಲಿ ಮಾತ್ರ. ಪುನರ್ಜನ್ಮದ ಕಲ್ಪನೆ, ಮೂರ್ತಿ ಪೂಜೆ, ಇದರ ಹಿಂದಿನ ತತ್ವ ಏನು ಅನ್ನುವಂಥದ್ದನ್ನು ಇವರು ಬಹಳ ಸ್ಪಷ್ಟವಾಗಿ ಈ ಪುಸ್ತಕದಲ್ಲಿ ಕಟ್ಟಿಕೊಡ್ತಾರೆ. ಧರ್ಮಕ್ಕೂ ರಾಷ್ಟ್ರೀಯತೆಗೂ ಎಲ್ಲೂ ಇಂಚಿನ ತಿಕ್ಕಾಟವೂ ಇರದಂಥ ಜಗತ್ತಿನ ಏಕೈಕ ಧರ್ಮ, ಅನೇಕತೆಗಳಲ್ಲಿ ಏಕತೆಯನ್ನು ಕಾಣಬಲ್ಲಂತಹ ಒಂದು ಪರಂಪರೆ. ಭಾರತ ಮಾತೆ ಭೂಮಿಯನ್ನು, ತಮ್ಮ ರಾಷ್ಟ್ರವನ್ನು ದೇವತೆಯಾಗಿ ಕಂಡುಕೊಂಡು ಆರಾಧಿಸಬಲ್ಲಂಥ ಜಗತ್ತಿನ ಏಕೈಕ ಧರ್ಮ ಇದು. ಚರಾಚರಗಳಲ್ಲಿ ದೇವರನ್ನು, ಮನುಷ್ಯನಲ್ಲಿ ಮಾತ್ರ ಅಲ್ಲ, ಜಗತ್ತಿನ ಪ್ರತಿಯೊಂದು ಜೀವವನ್ನೂ ದೇವರು ಅನ್ನುವಂಥ ಆ ಪೂಜ್ಯ ಭಾವನೆಯಲ್ಲಿ ಕಾಣುವಂಥ ಏಕೈಕ ಧರ್ಮ. ಇನ್ನೆಲ್ಲ ಧರ್ಮಗಳಲ್ಲೂ ಮತಗಳಲ್ಲೂ ದೇವರ ಬಗ್ಗೆ ಭಯ ಇದೆ, ಆದರೆ ನಮ್ಮ ಧರ್ಮದಲ್ಲಿ ದೇವರ ಬಗ್ಗೆ ಪ್ರೀತಿ ಇದೆ. ಇಲ್ಲಿ ಭಕ್ತಿ ಇದೆ, ಇಲ್ಲಿ ಶರಣಾಗತಿ ಇದೆ, ಇಲ್ಲಿ ನವವಿಧ ಭಕ್ತಿಯನ್ನು ಇಲ್ಲಿ ಬೋಧಿಸಲಾಗಿದೆ. ಮಂತ್ರಗಳಲ್ಲಿ, ಬೀಜ ಮಂತ್ರಗಳಲ್ಲಿ ದೇವರ ಕಲ್ಪನೆಯನ್ನು, ಯಜ್ಞಗಳಲ್ಲಿ, ತ್ಯಾಗದ ಸಂಕೇತವಾದ ಯಜ್ಞಗಳಲ್ಲಿ ಜಗತ್ತಿನ ಇತರ ಶಕ್ತಿಗಳ ಜೊತೆಗೆ ಮನುಷ್ಯನನ್ನು ಜೋಡಿಸಬಲ್ಲಂಥ ಕಲ್ಪನೆ ಕೇವಲ ಸನಾತನ ಧರ್ಮದಲ್ಲಿ ಮಾತ್ರ. ಬಾಹ್ಯ ಲೌಕಿಕತೆಯಿಂದ ಆಂತರಿಕ ಪಾರಮಾರ್ಥಿಕತೆಯ ಕಡೆಗೆ ನಮ್ಮನ್ನು ಕರೆದೊಯ್ಯಬಲ್ಲಂಥದ್ದು, ವ್ಯಕ್ತಿ ಪ್ರಜ್ಞೆಯನ್ನು ಸಮಷ್ಟಿ ಪ್ರಜ್ಞೆಯೊಂದಿಗೆ ಬೆಸೆಯಬಲ್ಲಂಥದ್ದು, ಜಡದ ಚೈತನ್ಯವನ್ನು ಜೀವದೊಂದಿಗೆ ಜಗತ್ತಿನನ್ನು, ಜೀವನೊಂದಿಗೆ ದೇವನನ್ನು ಬೆಸೆದು ತಾದಾತ್ಮ್ಯ ತರಬಲ್ಲಂಥ ಜಗತ್ತಿನ ಏಕೈಕ ಧರ್ಮ ಅಂದರೆ ಸನಾತನ ಧರ್ಮ. ಮನುಜಮತ ವಿಶ್ವಪಥ ಈ ಎನ್ನುವಂಥ ವಿಶ್ವಮಾನವ ಧರ್ಮವನ್ನು ಮೊತ್ತ ಮೊದಲು ಬೋಧಿಸೋದು ವೇದಗಳು. ಆ ಮೂಲಕ ಆ ಋಷಿಗಳ ಬೋಧನೆಗಳಲ್ಲಿ ಈ ತತ್ವಗಳನ್ನು ನಾವು ಕಾಣ್ತೀವಿ. ಇಲ್ಲಿ ಯಾವುದೇ ಮೀಡಿಯೇಟರ್, ಪ್ರವಾದಿ ಇಲ್ಲದೇ ಇರುವಂಥ ಜಗತ್ತಿನ ಏಕೈಕ ಧರ್ಮ, ಯಾವುದೇ ಆಸೆಯಿಂದಲಾಗಲೂ ಅಥವಾ ಯಾವುದೇ ಪ್ರಲೋಭನೆಗಳಿಗೆ ಒಳಪಡಿಸಿ ಆಗಲೂ ಅಥವಾ ಯಾರನ್ನ ಭಯಪಡಿಸಿ ಆಗಲೂ ಮತಾಂತರವನ್ನು ಹೇರದೇ ಇರುವಂಥ ಜಗತ್ತಿನ ಏಕೈಕ ಧರ್ಮವೂ ಕೂಡ ಸನಾತನ ಧರ್ಮವೇ. ಹಾಗಂತ ನಮ್ಮಲ್ಲಿ ಪುರೋಹಿತಶಾಹಿ ಕಲ್ಪನೆ ಅಂತ ಪಾಶ್ಚಾತ್ಯರು ಬಹಳ ನಮ್ಮ ಮೇಲೆ ಆರೋಪ ಮಾಡ್ತಾರೆ. ನಮ್ಮ ಡೇವಿಡ್ ಫ್ರಾಲಿ ಅವರು ಹೇಳ್ತಾರೆ, ಈ ಪುರೋಹಿತಶಾಹಿ ಕಲ್ಪನೆ ಅನ್ನುವಂಥದ್ದು ಮೊದಲು ಹುಟ್ಟಿದ್ದು ಚರ್ಚಿನಿಂದ. ಅಲ್ಲಿ ಆ ಕಲ್ಪನೆ ಇದೆ, ಸ್ಪಷ್ಟವಾಗಿದೆ. ಒಬ್ಬ ಮೀಡಿಯೇಟರ್ ಆಗಲಿ, ಈ ಒಂದು ಪುರೋಹಿತಶಾಹಿ ಕಲ್ಪನೆಯನ್ನು ಈ ವಸಾಹತುಶಾಹಿ ಪ್ರಜ್ಞೆಯೊಂದಿಗೆ ಭಾರತಕ್ಕೆ ತಂದಂಥ ಬ್ರಿಟಿಷರು ಭಾರತೀಯರ ಮೇಲೆ ಆರೋಪಣೆ ಮಾಡಿ ಪೂರ್ವಾಗ್ರಹಕ್ಕೆ ಜಗತ್ತನ್ನು ಒಳಪಡಿಸಿದರು. ಈ ಹಿಂದೂ ವಿರೋಧಿ ಪೂರ್ವಾಗ್ರಹಗಳು ಬಹಳ ವಿಶ್ವರೂಪದಲ್ಲಿ ಇದೆ ಅಂತ ಇವರು ಹೇಳ್ತಾರೆ. ಮೂಲಭೂತವಾದವಿಲ್ಲದ, ಬಲವಂತದ ಮತಾಂತರವಿಲ್ಲದ, ಸರ್ವಸಮನ್ವಯದ ಜಗತ್ತಿನ ಏಕೈಕ ಧರ್ಮ ಹಿಂದೂ ಧರ್ಮ. ಈ ಮಿಕ್ಕೆಲ್ಲ ಮೂರು ಜಗತ್ತಿನ ದುರಂತಗಳನ್ನು ಪಟ್ಟಿ ಮಾಡ್ತಾರೆ. ಇಸ್ಲಾಂ, ಕಮ್ಯುನಿಸಂ ಮತ್ತು ಕ್ರಿಶ್ಚಿಯಾನಿಟಿ ಈ ಜಗತ್ತಿಗೆ ಒಂದು ಸಹಸ್ರಮಾನದ ದುರಂತ ಅಂತ ಇವರು ಹೇಳ್ತಾರೆ. ಧರ್ಮದ ಸೋಗಿನಲ್ಲಿ ಬಂದಂಥ ರಾಜಕೀಯ ಸಿದ್ಧಾಂತಗಳಿವು. ಕೊಲೋನಿಯಲಿಸಂ ಸಾಮ್ರಾಜ್ಯಶಾಹಿತ್ವ, ಎಕ್ಸ್ಪಾನ್ಷನಿಸಂ ವಿಸ್ತಾರವಾದಿತ್ವ, ಸಪರೇಟಿಸಂ ಪ್ರತ್ಯೇಕವಾದಿತ್ವ, ಸರ್ವಾಧಿಕಾರಿ ಧೋರಣೆ, ಬರ್ಬರತೆ, ಹಿಂಸೆ, ಮತಾಂತರ, ಯುದ್ಧ, ದಂಗೆ, ಈ ಎಲ್ಲ ಸರಣಿಯನ್ನು ತೆಗೆದುಕೊಂಡು ಬರುವಂತಹದ್ದು ಇಸ್ಲಾಂ, ಕಮ್ಯುನಿಸಂ ಮತ್ತು ಕ್ರಿಶ್ಚಿಯಾನಿಟಿ ಅಂತ ಸ್ಪಷ್ಟವಾಗಿ ಡೇವಿಡ್ ಫ್ರಾಲಿ ಅವರು ಹೇಳ್ತಾರೆ. ಮ್ಯಾಕ್ಸ್ ಮುಲ್ಲರ್ ಹೇಳಿದ ಆರ್ಯ ದ್ರಾವಿಡ ಕಟ್ಟುಕತೆಗಳನ್ನು ಇವರು ಪೊಳ್ಳು ಅಂತ ಘಂಟಾಘೋಷವಾಗಿ ಸಾರ್ತಾರೆ. ಮೆಕಾಲೆ ಶಿಕ್ಷಣ ಪದ್ಧತಿಯ ಬೌದ್ಧಿಕ ದಾಸ್ಯದ ಕಾರಕೂನರ ಸೃಷ್ಟಿ ಮಾಡುವಂಥ ಒಂದು ಫ್ಯಾಕ್ಟರಿಯಾಗಿ ಶಾಲೆಗಳನ್ನು ಪರಿವರ್ತನೆ ಮಾಡಿದಂಥ ಈ ಒಂದು ಶಿಕ್ಷಣ ಪದ್ಧತಿಯನ್ನು ಸಾರಾಸಗಟಾಗಿ ತಿರಸ್ಕರಿಸುತ್ತಾರೆ. ಜಾತಿ ಮತಗಳನ್ನು ಒಡೆದು ಆಳುವ ವಸಾಹತುಶಾಹಿ ನೀತಿಯ ಕೆಟ್ಟ ಒಂದು ತಂತ್ರಗಾರಿಕೆಯನ್ನು ಇವರು ಎಳೆ ಎಳೆಯಾಗಿ ಬಿಚ್ಚಿಡ್ತಾರೆ. ಯೂರೋಸೆಂಟ್ರಿಕ್ ಪಾಶ್ಚಾತ್ಯ ದೃಷ್ಟಿಕೋನ ಎಷ್ಟು ನಿರರ್ಥಕ ಅಂತ ಇವರು ಈ ಕೃತಿಯಲ್ಲಿ ಹೇಳ್ತಾರೆ. ಇನ್ನೊಂದು ದೊಡ್ಡ ಗಮನಿಸಬಹುದಾದ ಅಂಶವನ್ನು ಇವರು ಈ ಕೃತಿಯಲ್ಲಿ ಒತ್ತಿ ಹೇಳ್ತಾರೆ. ನೋಡಿ, ನಾವು ನಾಸಿಸಂ ಮತ್ತು ನಾಸಿಗಳ ಕ್ರೌರ್ಯತೆಯನ್ನು ಘಂಟಾಘೋಷವಾಗಿ ವಿರೋಧ ಮಾಡ್ತೇವೆ. ಆದರೆ ನಮಗೆ ಪದೇ ಪದೇ ನಾಸಿಗಳು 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 ಅಂತ ಹೇಳಿ ಒಂದು ಅಂಶವನ್ನು ನಮ್ಮಿಂದ ಮರೆಮಾಚಿದ್ದಾರೆ. ನಾಸಿಗಳು ಯಾರು? 100ಕ್ಕೆ 100% ನಾಸಿಗಳು ಕ್ರೈಸ್ತರೇ ಆಗಿದ್ದರು ಅನ್ನುವಂಥ ಸತ್ಯವನ್ನು, ಸೊ ಕ್ರಿಶ್ಚಿಯಾನಿಟಿಯ ಬರ್ಬರತೆಯ ಒಂದು ಬಹಳ ದೊಡ್ಡ ಮುಖವನ್ನು ನಮ್ಮಿಂದ ಮರೆಮಾಚಿದ್ದಾರೆ. ಜಿಹಾದ್, ಕ್ರುಸೇಡ್, ಹೋಲೋಕಾಸ್ಟ್, ಇನ್ಕ್ವಿಸಿಷನ್ ಇವೆಲ್ಲ ಅಶಾಂತಿ ರಕ್ತಪಾತಗಳು ಯಾವ ಧರ್ಮಗಳು, ಯಾವ ತತ್ವಗಳು, ಯಾವ ಸಿದ್ಧಾಂತಗಳು ಈ ಜಗತ್ತಿನಲ್ಲಿ ತಂತು ಅನ್ನುವಂಥದ್ದನ್ನು ಡೇವಿಡ್ ಫ್ರಾಲಿಯವರು ಈ ಪುಸ್ತಕದಲ್ಲಿ ಹೇಳ್ತಾರೆ.
ಕೊಟ್ಟ ಕೊನೆಯದಾಗಿ ಹಿಂದೂ ಧರ್ಮದ ಹೆಳವಂಡಗಳನ್ನು ಒಂದಷ್ಟು ಪಟ್ಟಿ ಮಾಡ್ತಾರೆ. ಹಿಂದೂ ಧರ್ಮದಲ್ಲಿ ಮೂಢನಂಬಿಕೆಗಳು ಅನ್ನುವಂಥ ಹುಳುಕುಗಳು ಎತ್ತಿ ತೋರಿಸಿ ಈ ಪುಸ್ತಕದಲ್ಲಿ ಅವರು ವಿವರಿಸಿದ್ದಾರೆ. ಆದರೆ ಒಂದು ಮಾತನ್ನು ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಯಾವ ಮೂಢನಂಬಿಕೆಗಳು ಸನಾತನ ಧರ್ಮದ ಮೂಲ ನಂಬಿಕೆಗಳಲ್ಲ, ವೈದಿಕ ಧರ್ಮದಲ್ಲಿ ಇವ್ಯಾವುದೂ ಇರಲಿಲ್ಲ. ಇವೆಲ್ಲ ಈ ಹಿಂದೂ ಧರ್ಮದಲ್ಲಿ ಸೇರಿಕೊಂಡಿದ್ದು ವೇದಕಾಲದ ನಂತರ ಉಂಟಾದ ರಾಜಕೀಯ, ಸಾಮಾಜಿಕ, ಆರ್ಥಿಕ ಕ್ಷೋಭೆಗಳ ಕಾರಣಕ್ಕೆ ಅಂತ ಸ್ಪಷ್ಟವಾಗಿ ಡೇವಿಡ್ ಫ್ರಾಲಿ ಅವರು ಹೇಳ್ತಾರೆ. ಹಿಂದೂ ಧರ್ಮದ ವಿರೋಧಿಗಳು ಈ ಜಗತ್ತಿನಲ್ಲಿ ಮೊಟ್ಟ ಮೊದಲಿಗೆ ಯಾರಾದರೂ ಇದ್ದರೆ ದುರದೃಷ್ಟವಶಾತ್ ಅದು ಸನಾತನ ಧರ್ಮದ ಬಗ್ಗೆ ಶ್ರದ್ಧೆ ಹಾಗೂ ಆಸ್ತಿಕ್ಯವನ್ನು ಬೆಳೆಸಿಕೊಳ್ಳದೇ ಇರುವಂಥ ಹಿಂದೂಗಳೇ ಅನ್ನುವಂಥದ್ದು ಅನ್ನ ಇವರು ಸ್ಪಷ್ಟವಾಗಿ ಹೇಳ್ತಾರೆ. ವೇದಗಳೇ ಈ ಜಗತ್ತಿನ ಎಲ್ಲ ವಿಜ್ಞಾನದ ತಳಹದಿ ಅಂತ ಇವರು ಹೇಳ್ತಾರೆ. ಇನ್ನೊಂದು ವಿಶೇಷತೆ ಏನು ಸನಾತನ ಧರ್ಮದ್ದು ಅಂದರೆ, 4 ಆಶ್ರಮಗಳು, 4 ಪುರುಷಾರ್ಥಗಳು, 4 ವರ್ಣಗಳು, ಈ ರೀತಿ ಒಂದು ಸುಭದ್ರ ಸಾಮಾಜಿಕ ಒಂದು ನೆಲೆಗಟ್ಟನ್ನು ಹಾಕಿಕೊಡುವಂಥ ಜಗತ್ತಿನ ಏಕೈಕ ಸಂಸ್ಕೃತಿ ಅದು ಭಾರತೀಯ ಸಂಸ್ಕೃತಿ. ಹಿಂದೂ ಧರ್ಮದ ಮೇಲೆ ಪಾಶ್ಚಾತ್ಯರು ಮಾಡುವಂಥ ದೊಡ್ಡ ಆರೋಪ ಅಂತಂದರೆ, ಇಲ್ಲಿ ಜನ ಜನಗಳ ನಡುವೆ ಭೇದ ಭಾವನೆ ನಾವು ಹುಟ್ಟು ಹಾಕಿದ್ದೀವಿ ಜಾತಿಗಳ ಮುಖಾಂತರ, ಈ ಜಾತಿ ಪದ್ಧತಿ ಅನ್ನುವಂಥದ್ದು ಹಿಂದೂ ಧರ್ಮದ ಹುಳುಕು ಅಂತ ಹೇಳ್ತಾರೆ. ಆದರೆ ಇವರು ಹೇಳ್ತಾರೆ, ವೈದಿಕ ಧರ್ಮದಲ್ಲಿ ಯಾವುದು ನಮ್ಮ ಧರ್ಮದ ಮೂಲ ಅಂತ ಕಂಡುಕೊಂಡಿದ್ದೀವೋ ಆ ವೇದಗಳಲ್ಲಿ ಈ ಜಾತಿ ಪದ್ಧತಿಯ ಕಲ್ಪನೆಯೇ ಇಲ್ಲ. ಅಲ್ಲಿರುವಂಥದ್ದು ವರ್ಣ ಪದ್ಧತಿ. ವರ್ಣ ಪದ್ಧತಿ ಬೇರೆ, ಜಾತಿ ಪದ್ಧತಿ ಬೇರೆ. ಇನ್ನೊಂದು ಗಮನಾರ್ಹ ಅಂಶ ಏನು ಅಂತಂದರೆ, ಭಾರತದಲ್ಲಿ ಸನ್ಯಾಸಿ ಆತ ಯಾವುದೇ ಚಾತುರ್ವರ್ಣಗಳಿಂದ ಬಂದರೂ ಕೂಡ ಒಂದು ಬಾರಿ ಆತ ಸನ್ಯಾಸಿ ಆದ ಆ ನಂತರ ಆತನಿಗೆ ಜಾತಿ ಇಲ್ಲ, ಆತ ವಿಶ್ವಬಂಧು, ಆತ ವಿಶ್ವಮಾನವ. ಇಂಥ ವೈಶಾಲ್ಯವಾದಂಥ ಹೃದಯ ಹಿಂದೂ ಧರ್ಮಕ್ಕಿದೆ. ಆಮೇಲೆ ಭಾರತದಲ್ಲಿ ಈಗಿರುವಂಥ ಅಪಾಯಗಳನ್ನು ಅವರು ಸಮಕಾಲೀನ ಜಗತ್ತಿನ ಅಪಾಯಗಳನ್ನು ಪಟ್ಟಿ ಮಾಡ್ತಾರೆ. JNUನಲ್ಲಿ ನಡೆಯುತ್ತಾ ಇರುವಂಥ ರಾಷ್ಟ್ರ ವಿರೋಧಿ ಗತಿವಿಧಿಗಳು, ಎಡಚರ ಅಡ್ಡವಾಗಿ ಅದು ಬದಲಾವಣೆ ಆಗಿರುವಂಥದ್ದು, ಅರ್ಬನ್ ನಕ್ಸಲಿಸಂ, ಎಡಪಂಥೀಯರ ದೇಶ ವಿರೋಧಿ ಧೋರಣೆಗಳು, ಇಸ್ಲಾಮಿಕ್ ಮೂಲಭೂತವಾದಿಗಳ ಗಜ್ವಾಯ ಹಿಂದ್ ಪರಿಕಲ್ಪನೆ, ಮತಾಂತರ, ಬಲವಂತವಾಗಿಯೋ ಆಮಿಷಕ್ಕೆ ಒಳಗಾಗಿಯೋ ಆಗುವಂಥ ಮತಾಂತರದ ಕುರಿತು ಬಹಳ ಸ್ಪಷ್ಟವಾಗಿ ಎಚ್ಚರಿಸ್ತಾರೆ. ದೇಶಭಂಜಕ ಶಕ್ತಿಗಳ ಕುತಂತ್ರ, ಸ್ವಾತಂತ್ರ್ಯದೆಡೆಗೆ ದಿಂದ ಸ್ವಚ್ಛಂದೆಯೆಡೆಗೆ ತಪ್ಪು ದಾರಿಗೆ ಹೋಗುತ್ತಿರುವಂಥ ಭಾರತೀಯ ಸಮಾಜ. ಇವತ್ತು ನಾವು ಇಂಡಿವಿಜುವಲ್ ಫ್ರೀಡಮ್ ಅನ್ನೋ ಹೆಸರಿನಲ್ಲಿ ಸ್ವಾತಂತ್ರ್ಯದಿಂದ ಸ್ವಚ್ಛಂದತೆಗೆ ವಾಲ್ತಾ ಇರುವಂಥ ಯುವ ಜನತೆಯ ಒಂದು ದುರಂತವನ್ನು ಇವರು ಈ ಪುಸ್ತಕದಲ್ಲಿ ಪಟ್ಟಿ ಮಾಡ್ತಾರೆ. ಆಮೇಲೆ ಪಾಶ್ಚಾತ್ಯ ಜಗತ್ತಿಡೀ ಬಾಹ್ಯ ಜಗತ್ ಸಂಶೋಧನೆಯಲ್ಲಿ ತೊಡಗಿದರೆ ಭಾರತದ ಋಷಿ ಪರಂಪರೆ ಧ್ಯಾನದ ಮುಖಾಂತರ ಆಂತರಿಕ ಜಗತ್ತಿನ ಶೋಧನೆಯನ್ನು ತೊಡಗಿ ಈ ಜಗತ್ತಿಗೆ ಧ್ಯಾನ, ಯೋಗ ಅನ್ನುವಂಥ ಪರಮಾ ಉತ್ಕೃಷ್ಟವಾದಂಥ ಒಂದು ವಿಚಾರಗಳನ್ನು ನೀಡಿದ್ದಾರೆ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ.
ಕೊನೆಯಲ್ಲಿ ಇವರು ಹೇಳ್ತಾರೆ, ಈ ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಂದರೆ ಯಾರು? ದೇವರು ದೊಡ್ಡವನ ಅಲ್ಲ ಅಂತ ಹೇಳ್ತಾರೆ. ಇವರು ಹೇಳ್ತಾರೆ, ಸತ್ಯ ಅನ್ನುವಂಥದ್ದು ಎಲ್ಲದಕ್ಕಿಂತ ಭೌಮವಾದದ್ದು, ಎಲ್ಲದಕ್ಕಿಂತ ದೊಡ್ಡದಾದದ್ದು. ಈ ಸತ್ಯವು ನಮ್ಮೆಲ್ಲ ಪರಿಮಿತಿಯ ಆಚೆಗಿದೆ. ದೇವರಿಗಿಂತಲೂ ಸತ್ಯ ದೊಡ್ಡದು. ಆ ಸತ್ಯವನ್ನೇ ಸತ್ಯಂ ಶಿವಂ ಸುಂದರಂ ಅಂತ ನಮ್ಮ ಋಷಿಗಳು ಹೇಳಿದ್ದು ಅಂತ ಡೇವಿಡ್ ಫ್ರಾಲಿ ಹೇಳ್ತಾರೆ. ಆಮೇಲೆ ಈ ಪುಸ್ತಕ ಪರಿಚಯ ಕೊನೆಗೊಳಿಸ್ತಾ, ಭಾರತವನ್ನು ಪ್ರೀತಿಸಿದ ಪಾಶ್ಚಾತ್ಯರ ಪೈಕಿ ನಿವೇದಿತಾ ಅಕ್ಕರ ಬಳಿಕ ಬಂದಂಥ ಏಕೈಕ ಬಹುದೊಡ್ಡ ಋಷಿ ಸದೃಶ ವ್ಯಕ್ತಿತ್ವ ಆದರೆ ವಾಮದೇವ ಶಾಸ್ತ್ರಿಗಳು. ಆಮೇಲೆ ಅಹಂ ಬ್ರಹ್ಮಾಸ್ಮಿ ಅಂತ ಕರೆ ಕೊಟ್ಟಂಥ ಋಗ್ವೇದದ ಋಷಿ ವಾಮದೇವ ಶಾಸ್ತ್ರಿಗಳ ಇಂದ ಪ್ರಭಾವಿತರಾಗಿ ಇವರು ತಮಗೆ ವಾಮದೇವ ಶಾಸ್ತ್ರಿ ಅಂತ ಹೆಸರಿಟ್ಟುಕೊಂಡಿದ್ದಾರೆ. ಅಂತಹ ಮಹೋನ್ನತ ಹೆಸರು ಪಡೆದಂತಹ ಋಷಿ ಸದೃಶ ಪ್ರಾತಸ್ಮರಣೀಯ ವ್ಯಕ್ತಿತ್ವವಾದಂತಹ ಡೇವಿಡ್ ಫ್ರಾಲಿ ಅಲಿಯಾಸ್ ವಾಮದೇವ ಶಾಸ್ತ್ರಿಗಳ ಪದತಲದಲ್ಲಿ ನಮಸ್ಕರಿಸುತ್ತಾ ಈ ಪುಸ್ತಕ ಪರಿಚಯವನ್ನು ನಿಮ್ಮೆದುರು ಪ್ರಸ್ತುತಪಡಿಸ್ತಾ ಇದ್ದೀನಿ. ಖಂಡಿತವಾಗಲೂ ಪ್ರತಿಯೊಬ್ಬ ಹಿಂದೂಗಳು ಈ ಪುಸ್ತಕವನ್ನು ಓದಿ ಧರ್ಮದ ಬಗ್ಗೆ ತಿಳುವಳಿಕೆ ಪಡೆಯಲು ಬಯಸುವಂಥ ಪ್ರತಿಯೊಬ್ಬನ ಕೈಗೂ ಕೊಡಬೇಕಾದಂಥ ಮೊಟ್ಟ ಮೊದಲ ಪುಸ್ತಕ ಅಂತಂದರೆ ನಾ ಹೇಗೆ ಹಿಂದುವಾದೆ. ಜೈ ಶ್ರೀರಾಮ್.